ನಗು ಎಂದಿದೆ ಮಂಜಿನ.
ಹ್ಞೂ
ನಾನು ಹಾಕಿದ್ದೀನಲ್ಲ ಮನುಷ್ಯನ ಇಡೀ.
ನಮ್ಮ ಚೇತನ ರಂಗೋಲಿ ಹಾಕೈತೆ. ಒಂದು ಬಾಟ್ಲೊಳಗೆ ರಂಗೋಲಿ ಪೌಡ್ರ್ ಹಾಕ್ಕೊಂಡು ಬಾಟ್ಲೊಳಗೆ ಬಿಟ್ಟಿರೋದು, ಕೈಯಲ್ಲಿ ಹಾಕಿರೋದಲ್ಲ ಇದು, ಬಾಟ್ಲಲ್ಲಿ ಹಾಕಿರೋದು. ನಮ್ಮ ಚೇತನ ಮೇಡಮ್ ಅವ್ರು ಹಾಕಿದ್ದಾರೆ ರಂಗೋಲಿನೇ.
Hi friends, welcome back to Chethana R vlogs. ನಾವು ಇವತ್ತು ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ರೀಚ್ ಆಗಿದ್ದೀವಿ. ರೀಚ್ ಆಗಿ ಆಗಲೇ ಇನ್ನೂ ಜಾಸ್ತಿ ಒಂದು ಒಂಬತ್ತುವರೆ ಸಾವಿರವರೆಗೂ ಹೋಗ್ತಾ ಇದೆ ಸಬ್ಸ್ಕ್ರೈಬು. ಇದ್ರ ಬಗ್ಗೆ ನಿಮ್ಗೇನು ಅನಿಸ್ತಾ ಇದೆ?
ನಮಗೆ ಖುಷಿ ಆಗ್ತಾ ಐತೆ.
ಹ್ಞೂ
ಇನ್ನೇನು ಯೂಟ್ಯೂಬಿಂದ ಸ್ಯಾಲ್ರಿ ಬರ್ತಾ ಐತೆ, ಬಂದೈತೆ ಆಗ್ಲೇ.
ಹ್ಞೂ
ಸರಿ, ಇಷ್ಟು ದಿನ ಸಾಧನೆ ಮಾ ಯೂಟ್ಯೂಬ್ ಮಾಡ ಮಾಡಿದ್ದಕ್ಕೂ ಸಾರ್ಥಕ ಆಯಿತು.
ಹ್ಞೂ ಎಷ್ಟು ಬಂತು ಸ್ಯಾಲರಿ?
ಸರಿ, ನೂರು ನೂರು ಡಾಲರ್ ಆಯಿತು.
ಹ್ಞೂ
ಒಂದು ಹಂಡ್ರೆಡ್ ಮೊಬೈಲು ತಗೊಳ್ಳೋವಷ್ಟು ಸ್ಯಾಲ್ರಿ ಆಗಿ ಅಕೌಂಟಿಗೆ ಬಂದಿದೆ.
ಹ್ಞೂ
ಸರಿ, ಇಷ್ಟು ದಿನ ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ನಾವೇನು ಅದಕ್ಕೆ ಬಂಡವಾಳ ಹಾಕಿಲ್ಲ, ಆಮೇಲೆ ಏನು ಟೈಮ್ ವೇಸ್ಟ್ ಮಾಡಿಲ್ಲ. ಇರೋದ್ರಲ್ಲೇ ಇದ್ದಿದ್ದರಲ್ಲೇ ಸುಮ್ಮನೆ ಒಂದು ಏನೋ ಒಂದು, ಅದು ಒಂದು ಕಲೆ, ಒಂದು ಎಲ್ಲರೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಆದರೂ ನಾವು ಅದನ್ನು ಸಾಧನೆ ಮಾಡಿ ಅದರಲ್ಲಿ ಒಂದು
ಹಂತಕ್ಕೆ ಬಂದಿದ್ದೀವಿ.
ಹಂತಕ್ಕೆ ಬಂದಿದ್ದೀವಿ.
ಸರಿ, ನಾವು ಇವಾಗ ಹತ್ತು ಸಾವಿರ ಹ್ಞೂ
ಯೂಟ್ಯೂಬ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಒಂಬತ್ತುವರೆ ಸಾವಿರ ಸಬ್ಸ್ಕ್ರೈಬ್ ಆಗಿದೆ.
ಹ್ಞೂ
ಆ ಒಂದು ಸಬ್ಸ್ಕ್ರೈಬು ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಅಭಿಮಾನದಿಂದ, ನಮ್ಮ ಅಭಿಮಾನಿಗಳು, ಈ ದೇವರುಗಳು ಅಂತ ರಾಜ್ಕುಮಾರ್ ಹೇಳ್ತಾರಲ್ಲ, ಅದೇ ಥರ ನೀವು ಸ್ನೇಹಿತರು, ಫ್ರೆಂಡ್ಸು, ರಿಲೇಷನ್ನು ಎಲ್ಲರೂ ಸೇರಿ ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ವಿಡಿಯೋಗಳ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ.
ಹ್ಞೂ
ಸರಿ, ನಾವು ಈಗ ಒಂದು ಗುರಿ ತಲುಪಿದ್ದೀವಿ. ನಮಗೆ ತುಂಬ ಖುಷಿಯಾಗಿದೆ. ಮನೇಲಿ ನಮ್ಮ ಆನಂದ್ ಸೂರ್ಯ ಹುಟ್ಟಿದ ಮೇಲೆ ನಮ್ಮ ಚಾನಲ್ಲು ಚೆನ್ನಾಗಿ ಬೆಳೆದಿದೆ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಮಗೆ ಖುಷಿ, ತುಂಬ ಧನ್ಯವಾದಗಳು.
ತುಂಬು ಹೃದಯದ ಧನ್ಯವಾದಗಳು.
ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಬೆಳೀತಾ ಐತೆ. ಇಷ್ಟು ದಿನ ಅಲ್ಲಲ್ಲೇ ಆಫ್ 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 ಆಗೋದು, ಸ್ವಲ್ಪ ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟಿದ್ವಿ.
ಮೊದಲೆಲ್ಲ ಒಂದು ತಿಂಗಳಿಗೆ ಒಂದು ತೊಂಬತ್ತು ನೂರು ವಿಡಿಯೋ ಹಾಕ್ತಾಯಿದ್ವಿ ಮೊದಲೆಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ. ಆಮೇಲೆ ಆಮೇಲೆ ಪಾಪ ಆದಮೇಲೆ ನಾವು ವಿಡಿಯೋಸ್ ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಅವಾಗೆಲ್ಲ ಒಂದು ತಿಂಗಳಿಗೆ ಒಂದು ಇಪ್ಪತ್ತು ವಿಡಿಯೋಸ್, ಒಂದು ಹದಿನೆಂಟು ವಿಡಿಯೋಸ್ ಎಲ್ಲ ಹಾಕ್ತಾಯಿದ್ವಿ. ಸೊ ಇದೇ ರೀತಿ ನಾವು ಒಂದು ಎಷ್ಟು ವಿಡಿಯೋ ಹಾಕಿದ್ಯಮ್ಮ?
ಈಗ ಒಂದು ಮೂರುವರೆ ನಾಲ್ಕು ಸಾವಿರ ಆಗಿದೆ ಆಗಲೇ.
ಅಷ್ಟು ವಿಡಿಯೋ ಹಾಕಿದ್ದೀವಿ.
ಹ್ಞೂ
ಅದರಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋಸು ವೈರಲ್ ಆಗ್ತವೆ.
ಸ್ವಲ್ಪ ವಿಡಿಯೋಸು ಅಷ್ಟಾಗಿ ವೈರಲ್ ಆಗಿ ಓಡಲ್ಲ. ಸೊ ಶಾರ್ಟ್ ವಿಡಿಯೋಸ್ ಎಲ್ಲ ಹಾಕ್ತಾಯಿರ್ತೀವಿ, ಮತ್ತು ಲಾಂಗ್ ವಿಡಿಯೋಸ್ ಹಾಕ್ತಾಯಿರ್ತೀವಿ, ಮತ್ತು ಲೈವು ಮಾಡ್ತಾಯಿರ್ತೀವಿ. ನಾವು ಈಗಾಗಲೇ ಫೋರ್ ಫೈವ್ ಮಂತ್ಸ್ ನಿಯರ್ಲಿ ಆಗಿರ್ಬೋದು ಲೈವ್ ಮಾಡ್ತಾಯಿಲ್ಲ. ಯಾಕಂದರೆ ಪಾಪು ಬಿಡಲ್ಲ ಲೈವ್ ಮಾಡೋಕ್ಕೆ. ಪಾಪು ಯಾವಾಗಾದರೂ ನಿದ್ದೆ ಮಾಡಬೇಕಾದ್ರೆ ಮತ್ತು ಅವ್ನು ಸುಮ್ಮನೆ ಇದ್ದಾಗ ಅಷ್ಟೇ ವಿಡಿಯೋ ಮಾಡೋಕ್ಕೆ ಆಗೋದು. ಸೊ ನಮ್ಮಮ್ಮ ಮೊದಲೆಲ್ಲ ಅಡುಗೆ ರೆಸಿಪೀಸ್ ಎಲ್ಲ ಹಾಕ್ತಾಯಿದ್ರು. ಇವಾಗಲೂ ಎಲ್ಲರೂ ಕೇಳ್ತಾ ಇರ್ತಾರೆ, ನೀವು ಯಾಕೆ ಅಡುಗೆ ರೆಸಿಪೀಸ್ ಎಲ್ಲ ಸ್ಟಾಪ್ ಮಾಡಿಬಿಟ್ರಲ್ಲ, ಹಾಕೋದೇ ಇಲ್ಲ.
ಹಾಕ್ರಿ ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ. ಕ್ಯೂಚಿ ಸಾರು ಭಾಳ ಚೆನ್ನಾಗಿ ಮಾಡ್ತೀರಾ, ಕಾಳಿನ ಸಾರು ಕ್ಯೂಚಿ ಸಾರು ಹಾಕ್ರಿ ಪುಷ್ಪ ಅವರೇ ಅಂತ ಕೇಳ್ತಾ ಇದ್ದಾರೆ ನಾಲ್ಕೈದು ಜನ ಫ್ರೆಂಡ್ಸು. ಮರ್ತೋಗ್ಬಿಟ್ಟೈತೆ, ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂತ ಕೇಳ್ತಾರೆ. ಆಮೇಲೆ ಸುಮಾರು ಜನ ಏನೇನೋ ರೆಸಿಪಿಗಳೆಲ್ಲ ಕೇಳ್ತಾ ಇದ್ದಾರೆ. ಅವನ್ನ ಹಾಕೋಕ್ಕೆ ಆಗ್ತಾಯಿಲ್ಲ, ನಮ್ಮ ಪಾಪು ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಮುಂದೆ ನಮ್ಮ ಪಾಪು ದೊಡ್ಡನಾದಮೇಲೆ ಅದೇ ರೀತಿ ಮುಂದುವರಿಸ್ತೀವಿ ಯೂಟ್ಯೂಬ್.
ಪಾಪು ಇನ್ನೂ ಚೂರು ದೊಡ್ಡವನಾಗ್ಬಿಟ್ರೆ ಅವಾಗೇನಷ್ಟು ವರ್ಕ್ ಇರಲ್ಲ, ಅವಾಗ ಬೇಕಾದರೆ ವಿಡಿಯೋಸ್ ಎಲ್ಲ ಹಾಕ್ಬೋದು ಅಂತ. ಇವಾಗ ಜಸ್ಟ್ ಸುಮ್ಮನೆ ಏನಾದರೂ ಹಿಂಗೆ ಮಾತಾಡಿ ಮಾತಾಡಿ ವಿಡಿಯೋ ಅಂದರೆ ವಿಡಿಯೋ ಯೂಟ್ಯೂಬ್ ಮಾಡಿದ ಮೇಲೆ ಡೈಲಿ ಹಾಕ್ಲೇಬೇಕು, ಒಂದಾದರೂ ವಿಡಿಯೋ ಹಾಕ್ಲೇಬೇಕು. ಸೊ ಅದಕ್ಕೋಸ್ಕರ ಹಾಕ್ತಾಯಿದ್ದೀವಿ. ಇವಾಗ ನಮ್ಮದು ಟಾರ್ಗೆಟ್ ಎಲ್ಲ ರೀಚಾಗಿ ಸ್ಯಾಲ್ರಿ ಬರೋದು ಸ್ಟೇಜು ಬಂತು. ಈ ಮಂತಲ್ಲಿ ಬರುತ್ತೆ ನಮಗೆ ಸ್ಯಾಲ್ರಿ. ಸೊ ಹಂಗಾಗಿ ಯಾವುದೇ ಒಂದು ಕೆಲಸನೂ ಅರ್ಧಕ್ಕೆ ಸ್ಟಾಪ್ ಮಾಡಬಾರ್ದು ಅನ್ನೋದು ನಮ್ಮ ಮಮ್ಮಿ ಇಂಟೆನ್ಷನ್ನು. ಅವರು ಯಾವಾಗಲೂ ಅಷ್ಟೇನೇ ಯಾವುದಾದ್ರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅದು ಇಂಟ್ರೆಸ್ಟ್.
ಅದು ಸಕ್ಸಸ್ ಆಗಬೇಕು, ಅದರಲ್ಲಿ ಸಕ್ಸಸ್ ಆಗಬೇಕು. ಒಂದು ಕೈಗೆ ಒಂದು ಕೆಲ್ಸಕ್ಕೆ ಕೈ ಹಾಕಿದ ಮೇಲೆ ಅದನ್ನು ಅರ್ಧಕ್ಕೆ ಬಿಡಬಾರ್ದು. ಅದು ಸಕ್ಸಸ್ ಆಗಿ ಅದರಿಂದ ಏನಾದರೂ ಸಾಧನೆ ಮಾಡಬೇಕು. ಯೂಟ್ಯೂಬಲ್ಲಿ ಈಗ ಸದ್ಯದಲ್ಲಿ ಸಾಧನೆ ಮಾಡಿದ್ದೀವಿ. ನಿಧಾನಕ್ಕೆ ಆಮೆ ನಡಿಗೆ ಹೋಗುತ್ತಲ್ಲ, ಆ ಥರ ನಡ್ಕೊಂಡು ಬಂದು ಗುರಿ ಮುಟ್ಟಿದ್ದೀವಿ.
ಎಲ್ಲರೂ ಸ್ಪೀಡಾಗಿ ಹೋಗ್ತಾರೆ, ಮಂತ್ಲಿ ಮಂತ್ಲಿ ಸ್ಯಾಲ್ರಿ ತೊಗೊತಾರೆ. ನಾವು ಅಷ್ಟು ಸ್ಪೀಡಾಗಿ ಹೋಗೋಕ್ಕಾಗಲಿಲ್ಲ ನಮಗೆ.
ನಮ್ಮ ಮಗಳು ಫ್ರೆಂಡ್ ಒಬ್ಬರು, ಅವರು ಸುಮಾರು ಒಂದು ತಿಂಗ್ ಪ್ರತಿ ತಿಂಗಳೂ ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಹಿಂಗೆಲ್ಲ ಪ್ರತಿ ತಿಂಗಳು ತಗೊತಾ ಇದ್ದಾರೆ ಸ್ಯಾಲ್ರಿನ. ನಾವು ಮಾಡೋಕ್ಕಾಗಿಲ್ಲ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸಾ ನಿಧಾನ ಮಾಡಿ ನಿಧಾನ ಮಾಡಿ ಸದ್ಯದಲ್ಲಿ ಸ್ಯಾಲ್ರಿ ಬಂದಿದೆ ನಮಗೂನು.
ನಾವು ತ್ರೀ ಇಯರ್ಸ್ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಇವಾಗ ಸ್ಯಾಲರಿ ಬಂದಿದೆ. ಸೊ ನಮಗೆ ಅಷ್ಟು ಸ್ಲೋ ಆಗಿ ಹೋಗ್ತಾ ಇದ್ದೀವಿ ನಾವು ಅಂತ ಅರ್ಥ. ಸೊ ಸ್ಪೀಡಾಗಿ ಹೋಗೋರು ಸ್ಪೀಡಾಗಿ ಹೋಗ್ಬೋದು.
ಯೂಟ್ಯೂಬಲ್ಲಿ ಬೆಳೆಯೋದಕ್ಕೆ ನೀವೆಲ್ಲ ಸಹಕಾರ ಸಪೋರ್ಟಿಂದ, ನಿಮ್ಮೊಂದು ಸಹಕಾರದಿಂದ ನಾವು ಈ ಒಂದು ಮಟ್ಟಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ
ನಿಮ್ಮೆಲ್ಲರಿಗೂ ನಮ್ಮ ಸಹೃದಯ ಧನ್ಯವಾದಗಳು.
ಹ್ಞೂ thank you ಎಲ್ಲರಿಗೂ, thank you.
ಹ್ಞೂ, thank you, thank you.